ಆತ್ಮೀಯ ರೈತ ಬಂಧುವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಈ ತೋಟಕ್ಕೆ ನಮ್ಮ ರೇಷ್ಮೆ ಸಿರಿ ಉತ್ಪನ್ನವನ್ನು ಬಳಕೆ ಮಾಡಿದ್ದೀವಿ. ನೋಡ್ಬೋದು, ಇದು ಫಸ್ಟ್ ಟೈಮ್ ನಿಮಗೆ ಸ್ಪ್ರೇ ಮಾಡಬೇಕಂದ್ರೆ ನಾನು ಒಂದು ವೀಡಿಯೋ ಮಾಡಿದ್ದೆ ನಿಮಗೆ. ನೋಡಿ, ಅದೇ ಸೊಪ್ಪಿದು. ಸೊ ನೋಡಿ ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ. ಒಂದು ಸರಿ ಸ್ಪ್ರೇ ಮಾಡಿದ್ವಿ, ಒಂದು ಸರಿ ಭೂಮಿ ಕೊಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ತುಂಬ ಗ್ರೀನ್ನೆಸ್ ಇದೆ, ತುಂಬ ಎಲೆ ಅಗಲ ನೋಡಿ, ಸ್ಮೂತ್ ನೋಡಿ ಸ್ನೇಹಿತರೆ, ಎಷ್ಟು ಸ್ಮೂತ್ ಇದೆ. ಸೊ ಕುಡಿ ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಎಲ್ಲ ಕಡೆ ನಮ್ಮ ರೈತ ಬಾಂಧವ್ರದ್ದು ಎಲ್ಲರದ್ದು ರಿಸಲ್ಟ್ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇದು ಮೊನ್ನೆ ನಿಮಗೆ ವೀಡಿಯೋ ಮಾಡಿದ್ದು ಅದು ನೋಡಿ, ಅದು ಚೆನ್ನಾಗಿ ಬರ್ತಾಯಿದೆ. ಸೊ ಇದು ಫಸ್ಟ್ ಮಾಡಿದ್ದೆ ನಿಮಗೆ ಒಂದು ವೀಡಿಯೋ ಮಾಡಿದ್ದೆ ನಾನು. ಸೊ ನೋಡಿ ಸ್ನೇಹಿತರೆ, ತುಂಬ ಕ್ವಾಲಿಟಿ ಬರ್ತಾಯಿದೆ. ಸೊ ಒಂದು ಸರಿ ಸ್ಪ್ರೇ ಮಾಡಿ, ಒಂದು ಸರಿ ಭೂಮಿ ಕೊಡಿ, ಇನ್ನೇನು ಬೇಕಾಗಿಲ್ಲ. ಸೊ ಎಲ್ಲ ಕಡೆಯೂ ರಿಸಲ್ಟ್ ಚೆನ್ನಾಗಿ ಬರ್ತದೆ. ಎಲ್ಲ ಕಡೆ ಕೊರಿಯರ್ ಮುಖಾಂತರ ನಮ್ಮ ಪ್ರಾಡಕ್ಟನ್ನು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ನಮ್ಮ ರೇಷ್ಮೆ ಸಿರಿ ಉತ್ಪನ್ನವನ್ನು ಬಳಕೆ ಮಾಡಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿಯನ್ನು ಪಡೆದುಕೊಳ್ಳಿ. ನೋಡಿ, ಅದು ಇನ್ನೊಂದು ವೀಡಿಯೋ ಮಾಡ್ತೀನಿ ಲಾಸ್ಟ್ ಬ್ಯಾಚ್. ನೋಡಿ, ಅದು ಮೊನ್ನೆ ಮಾಡಿದ್ದು ನಾನು ವೀಡಿಯೋ ನಿಮಗೆ. ಇದು ಮುಂಚೆ ಮಾಡಿದ್ದು. ನೋಡಿ ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ. ಇನ್ನೂ ಕಟಾವು ಹಾಕಿ ಇನ್ನೂ ಲೇಟ್ ಆಗುತ್ತೆ ಇದು. ಸೊ ಎಲ್ಲ ನನ್ನ ರೇಷ್ಮೆ ಬೆಳೆಗಾರರಿಗೆ ಇದೊಂದು ಒಳ್ಳೆಯ ಅವಕಾಶ. ನೋಡ್ಬೋದು, ಎಲ್ಲ ಕಡೆ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ, ಎಲ್ಲ ಭಾಗದವರು ಯೂಸ್ ಮಾಡಿದ್ದಾರೆ. ಸೊ ರಿಸಲ್ಟು ಹಂಗೆ ಬರ್ತಾ ಇದೆ. ನೋಡಿ ಯಾವ ಥರ ಒಂದು ಕ್ವಾಲಿಟಿ ಇದೆ. ಸೊ ಓಕೆ, ಧನ್ಯವಾದಗಳು. ಏನೇ ರೇಷ್ಮೆಗೆ ಸಂಬಂಧಪಟ್ಟ ಏನೇ ಮಾಹಿತಿ ಬೇಕಿದ್ದರೂ ಕರೆ ಮಾಡಿ.